ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studio's ಸ್ವಾಗತ ಸುಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಯಾರ ಬಗ್ಗೆ ಅಂತಂದ್ರೆ ಡಿ ಬಾಸ್ ದರ್ಶನ್ ಸರ್ ಬಗ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಏನಪ್ಪ ದರ್ಶನ್ ಸರ್ ಬಗ್ಗೆ ಅಂತಂದ್ರೆ, ಜೈಲಿಂದ ಬಂದ ನಂತರ, ಬೇಲ್ ಮೇಲೆ ಹೊರಗಡೆ ಬಂದ ನಂತರ ದರ್ಶನ್ ಸರ್ ಯಾವ ಒಂದು ಕ್ಯಾಮ್ರಾ ಕಣ್ಣಿಗೂ ಕಾಣಿಸ್ಕೊಂಡಿರಲಿಲ್ಲ. ಆ ರೀತಿ ಅವ್ರು ಕಾಣಿಸ್ಕೊಂಡಿದ್ದು ಬರೀ ಎರಡೇ ಜಾಗದಲ್ಲಿ, ಒಂದು ಫಾರ್ಮ್ ಹೌಸಲ್ಲಿ, ಒಂದು ಸಂಕ್ರಾಂತಿ ಸೆಲೆಬ್ರೇಷನ್ ಅಲ್ಲಿ, ಇನ್ನೊಂದು ರಾಯಲ್ ಸಿನಿಮಾ ನೋಡೋದಕ್ಕೆ ಅಂತ ಬಂದಂಥ ಟೈಮಲ್ಲಿ. ಅಲ್ಲಿ ಕೂಡ ಅವರು ಬರೀ ಸಿನಿಮಾ ನೋಡ್ಬಿಟ್ಟು ಭಾವುಕರಾಗಿ ಹೊರಗಡೆ ಹೋಗ್ತಾರೆ. ಅದನ್ನು ಹೊರತುಪಡಿಸಿ ಅವರಲ್ಲಿ ಒಂದು ಮಾತು ಕೂಡ ಆಡಲ್ಲ. ಸೊ ಈ ರೀತಿ ಅವ್ರು ಎಲ್ಲೂ ಕೂಡ ಕ್ಯಾಮ್ರಾ ಕಣ್ಣಿಗೆ ಒಂದು ಬೈಟ್ ಕೂಡ ಕೊಟ್ಟಿರಲ್ಲ. ಬಟ್ ಈಗ ಸ್ವತಃ ಅವರೇ ಕೂಡ ಅಭಿಮಾನಿಗಳಿಗೋಸ್ಕರ ಒಂದು ವಿಡಿಯೋ ಬೈಟನ್ನು ಕೊಟ್ಟಿದ್ದಾರೆ. ಆ ಒಂದು ವಿಡಿಯೋ ಬೈಟ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ಒಂದು ವಿಡಿಯೋ ಬೈಟ್ ನೋಡಿ ಸಿಕ್ಕಾಪಟ್ಟೆ ಜನ ಅವ್ರನ್ನ ನೋಡಿ ಬೈದಂಥವ್ರೆಲ್ಲರೂ ಕೂಡ, ಅವ್ರನ್ನ ನೋಡಿ ಬೈಕೊಂಡಂಥ ಎಲ್ಲ ಚಾನಲ್ ಕೂಡ ಒಂದು ವಿಡಿಯೋನ ಶೇರ್ ಮಾಡಿಕೊಂಡು ಅದನ್ನು ಅವರ ಚಾನಲ್ಗಳಲ್ಲಿ ಹಾಕೋತಾ ಇದ್ದಾರೆ. ಯಾಕೆ ಅಂತಂದರೆ ಅಷ್ಟೊಂದು ಭಾವುಕರಾಗಿ ಮಾತಾಡಿದ್ದಾರೆ, ಅಷ್ಟೊಂದು ಬದಲಾವಣೆಯಲ್ಲಿ ಮಾತಾಡಿದ್ದಾರೆ ದರ್ಶನ್ ಸರ್. ಇಷ್ಟಕ್ಕೂ ಆ ಒಂದು ವಿಡಿಯೋದಲ್ಲಿ ಏನಿದೆ, ಆ ವಿಡಿಯೋದಲ್ಲಿ ಸಾಕಷ್ಟು ಮಾತುಗಳನ್ನ ಆಡಿದ್ದಾರೆ. ಸೊ ಹಾಗಾಗಿ ನನ್ನ ಒಂದು ಮಾತಿಗಿಂತ ಜಾಸ್ತಿ ಅವರ ಒಂದು ಮಾತನ್ನ ನಿಮಗೆ ಕೇಳಿಸೋದ್ರ ಮೂಲಕ ನಾನು ಆ ಒಂದು ವಿಡಿಯೋದಲ್ಲಿ ಏನೇನೆಲ್ಲ ಅಬ್ಸರ್ವ್ ಮಾಡಿದೆ, ಯಾವ ಯಾವ ಮಾತುಕತೆಯನ್ನು ಅಬ್ಸರ್ವ್ ಮಾಡಿದೆ, ಯಾವ ಒಂದು ಪಾಯಿಂಟ್ಸ್ ನಾನು ನೋಟ್ ಮಾಡಿದೆ, ಈ ಒಂದಷ್ಟು ಮಾತುಕತೆ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ನೆಕ್ಸ್ಟ್ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆ ಒಂದು ವಿಡಿಯೋದಲ್ಲಿ ಏನಿದೆ ಅಂತ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನನ್ನ ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ. ಯಾಕಂದರೆ ನೀವು ತೋರಿಸಿರೋಷ್ಟು ಪ್ರೀತಿ ಅಭಿಮಾನ ಇನ್ನು ಯಾವತ್ತೂ ಅದನ್ನು <clears throat> ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ. ಬಟ್ ಇವತ್ತು ಆ್ಯಕ್ಚುಲಿ ಇಲ್ಲಿ ಕುತ್ಕೊಳ್ಳೋಕ್ಕಾಗಲಿ ಹೇಳೋಕ್ಕಾಗಲಿ ಒಂದೇ ಒಂದು ರೀಸನ್ ಏನಂತಂದರೆ, ಈಗ ಆ್ಯಕ್ಚುಲಿ ಬರ್ಡೇ. ಯಾಕಂದರೆ ನೀವುಗಳು ತುಂಬ ಆಸೆ ಪಟ್ಟಿದ್ರಿ, ನನಗೂ ತುಂಬಾ ಆಸೆ ಇತ್ತು. ಯಾಕಂದರೆ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ thanks ಹೇಳೋಣ ಅಂತೇಳಿ. ಯಾಕಂದರೆ ಪ್ರತಿ ಸಲ ನೀವು ಬಂದಾಗಲೂ ಎಲ್ರಿಗೂ ನಿಂತ್ಕೊಂಡು ಆ್ಯಕ್ಚುಲಿ ಕೈ ಕೊಟ್ಕೊಂಡು ಎಲ್ರಿಗೂ ಒಂದು thanks ಇಲ್ಲ ವಿಶಸ್ ತೊಗೊಳ್ತಾ ಇದ್ದೆ. ಬಟ್ ಈ ಸಲ ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ, ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ನಾನು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಏನು ಪ್ರಾಬ್ಲಮ್ ಅಂತ ನಿಮಗಳಿಗೂ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನಿಂತ್ಕೊಂಡು ನಾನು ಆ್ಯಕ್ಚುಲಿ ಎಲ್ರಿಗೂ ವಿಶ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದರೆ ಯಾವಾಗ ಇಂಜೆಕ್ಷನ್ ತೊಗೊಳ್ತೀನೋ ಒಂದು 15-20 ದಿನ ಅಲ್ಲಿ ಬಿ ಓಕೆ, ಬಟ್ ಆಮೇಲೆ ಮತ್ತೆ ಅದ್ರ ಪವರ್ ಕಮ್ಮಿ ಆಗ್ತಿರಂಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಆಪ್ರೇಷನ್ ಅನ್ನೋದು ಕಟ್ಟಿದ ಬುತ್ತಿ, ಅದು ಎಲ್ರಿಗೂ ಗೊತ್ತು, ನನಗೂ ಗೊತ್ತು. ಸೊ ಅದಂತೂ ಮಾಡಿಸ್ಲೇಬೇಕು ನಾನು. ಆದರೆ ಈಗಿರೋ ಕೆಲಸಗಳಲ್ಲಿ ಯಾರಾದ್ರು ನಾನು ಒಪ್ಕೊಂಡಿದ್ದೀನಿ ಸಿನಿಮಾಗಳು. ಸೊ ಯಾಕಂದರೆ ನಾನೆಲ್ಲ ನನ್ನ ನಿರ್ಮಾಪಕರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ <clears throat> ಇಷ್ಟು ದಿನ ಕಾದರು. ಸೊ ಅದೊಂದು ರೀಸನ್ಗೋಸ್ಕರ ಅವ್ರುಗಳು ಆ್ಯಕ್ಚುಲಿ ಇಷ್ಟು ದಿನ ಕಾದಿದ್ದಾರೆ, ನಾನು ಅವ್ರುಗಳಿಗೆ ಅನ್ಯಾಯ ಮಾಡಬಾರ್ದು. ಯಾಕಂದರೆ ಅವರು ಒಂದು ಏನೇನೋ ಪ್ರಾಜೆಕ್ಟ್ಗಳನ್ನು ಕೊಟ್ಟಿರ್ತಾರೆ ಅಂತೇಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರಿಗೂ ಪುಷ್ ಆಗುತ್ತೆ, ಎಲ್ಲರಿಗೂ ಪುಷ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ, ಇಲ್ಲ ಅಂತಲ್ಲ. ಸೊ ಆದ್ದರಿಂದ ದಯಮಾಡಿ ಎಲ್ಲ ನನ್ನ ಸೆಲೆಬ್ರಿಟಿಗಳು, ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು, ಇದೊಂದ್ಸಲಿ ನನಗೆ ಕ್ಷಮೆ ಕೊಟ್ರಿ. ಯಾಕಂದರೆ ನಾನು ಸಿಗ್ತೀನಿ, ನಾನು ಸಿಗಲ್ಲ ಅಂತಲ್ಲ, ಖಂಡಿತ 101% ನಾನು ಸಿಕ್ಕೇ ಸಿಗಬೇಕು. ಯಾಕಂದರೆ ನಿಮ್ಮೆಲ್ಲ ಇಂಡಿವಿಜುವಲಿ ನಾನು thanks ಹೇಳಲೇಬೇಕು ಅದನ್ನು.
ನೋಡಿದ್ರಲ್ಲ ಸ್ನೇಹಿತರೆ, ಮೊದಲನೇ ಬೈಟಲ್ಲಿ ದರ್ಶನ್ ಸರ್ ಏನು ಮಾತಾಡಿದ್ದಾರೆ ನೋಡಿದ್ರೆ ನಿಜವಾಗ್ಲೂ ನನಗೇನೆ ಸಿಕ್ಕಾಬಟ್ಟೆ ಬೇಜಾರಾಗೋಯ್ತು. ಒಂಥರ ಕಣ್ಣಲ್ಲಿ ನೀರು ತರುವಂಥ ದೃಶ್ಯ. ಯಾಕೆ ಅಂತಂದರೆ ನಾವು ಚಿಕ್ಕ ವಯಸ್ಸಿಂದ ಒಂದು ಆಲ್ಮೋಸ್ಟ್ ಒಂದು 20-25 ಇಯರ್ಸ್ ನಮ್ಮನ್ನು ರಂಜಿಸಿದಂಥ ಒಬ್ಬರು ನಟರು ಈಗ ನಮ್ಮ ದೇಹದಲ್ಲಿ ಏರುಪೇರಾಗಿದೆ, ನಮ್ಮ ದೇಹದಲ್ಲಿ ಒಂದಷ್ಟು ಬದಲಾವಣೆಗಳಾಗಿದೆ, ಸಾಕಷ್ಟು ನೋವಾಗ್ತಾ ಇದೆ, ತುಂಬ ಹೊತ್ತು ನಿಲ್ಲೋಕ್ಕಾಗ್ತಾ ಇಲ್ಲ, ಈ ಥರದ ಒಂದಷ್ಟು ಸಮಸ್ಯೆಗಳಿದೆ. ಹಾಗಾಗಿ ನಾನು ಈ ಸಲ ಬರ್ತಡೆಗೆ ನಿಮ್ಗಳಿಗೆ ಸಿಗೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ನೀವುಗಳು ಸಾಕಷ್ಟು ಜನ ಮನೆ ಹತ್ರ ಬರ್ತೀರಾ. ಪ್ರತಿ ಸಲ ನಾನು ನನ್ನ ಬರ್ತಡೆಗೆ ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಕೈ ಕೊಟ್ಟು ನಾನು ಸ್ವಾಗತ ಮಾಡ್ತಾ ಇದ್ದೆ, ನಾನು ವಿಶಸ್ನ ತಗೋತಾ ಇದ್ದೆ. ಬಟ್ ಈ ಸಲ ಆ ರೀತಿ ಮಾಡೋದಕ್ಕೆ ನನ್ನ ಕೈಲಿ ಆಗಲ್ಲ. ಯಾಕೆ ಅಂತಂದರೆ ಹೆಲ್ತ್ ಸಪೋರ್ಟ್ ಮಾಡಲ್ಲ, ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ. ಒಂದು ಇಂಜೆಕ್ಷನ್ನ ತಗೊಂಡ್ರೆ ಆ ಒಂದು ಇಂಜೆಕ್ಷನ್ ಪವರ್ ಒಂದು 15-20 ಡೇಸ್ ಇರುತ್ತೆ. ಅದಾದ ನಂತರ ಮತ್ತೆ ಪವರ್ ಡೌನ್ ಆದಮೇಲೆ ಮತ್ತೆ ಬಾಡಿ ಪೇನ್ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಸೊ ಹಾಗಾಗಿ ಆಪರೇಷನ್ ಮಾತ್ರ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು ಡೆಫಿನೆಟ್ಲಿ ಸಿಗೋದಂತೂ ಪಕ್ಕ ಸಿಗ್ತೀನಿ, ಬಟ್ ಒಂದು ಸ್ವಲ್ಪ ಹೆಲ್ತ್ ರಿಕವರಿ ಆಗಲಿ, ಹೆಲ್ತ್ ಹುಷಾರಾದ್ಮೇಲೆ ನಾನು ಡೆಫಿನೆಟ್ಲಿ ಸಿಗ್ತೀನಿ ಅಂತ ಈ ಒಂದು ಬೈಟಲ್ಲಿ ಹೇಳಿದ್ದಾರೆ. ಇದಾದ ನಂತರ ನೆಕ್ಸ್ಟ್ ಬೈಟಲ್ಲಿ ಏನೇನು ಹೇಳಿದ್ದಾರೆ ನೋಡೋಣ.
ಸೊ ಸ್ವಲ್ಪ ನಮ್ಮ ಡಾಕ್ಟರ್ ಹತ್ರ ಎಲ್ಲ ನಾನು ಕನ್ಸರ್ನ್ ಮಾಡಿ ಏನು ಮಾಡ್ಬೋದು ಅದಕ್ಕೆ ಇನ್ನು ನೆಕ್ಸ್ಟ್ ಅಂತ ಹೇಳಿ, ಯಾಕಂದರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಸೊ ಇದೊಂದು. ಆಮೇಲೆ ದಯಮಾಡಿ ಯಾವ ಹೂವಾಪೋಗಳಿಗೂ ನನ್ನ ಸೆಲೆಬ್ರಿಟಿಗಳು ಕಿವಿಗೆ ಹಾಕೋಬೇಡ್ರಿ. ಈಗ ಮೊನ್ನೆದು ಒಂದು ಇದಿತ್ತು, ಏನೋ ಯಾರೋ ನಿರ್ಮಾಪಕರು ಕೊಟ್ಬಿಟ್ರು ಹಂಗೆ ಹಿಂಗೆ ಅದು ಇದು ಎಲ್ಲ. ಹೌದು, 101%. ಯಾಕಂದರೆ ಸೂರಪ್ಪ ಬೊಬ್ಬರು ಆ್ಯಕ್ಚುಲಿ ವಾಪಸ್ ಕೊಟ್ಟಿದ್ದೆ. ಏನಕ್ಕೆ ಅಂತಂದರೆ ಸೂರಪ್ಪ ಬೊಬ್ಬರು ಆ್ಯಕ್ಚುಲಿ ನಾನು ಸಿನಿಮಾ ಮಾಡೋಕ್ಕೆ ಬಂದಾಗ <clears throat> ಅವ್ರು ತುಂಬ ಕಮಿಟ್ಮೆಂಟ್ಸ್ ಏನಿತ್ತು ಪಾಪ. ಸೊ ಸಿನಿಮಾದ ನನ್ನ ಕಮಿಟ್ಮೆಂಟ್ಸ್ ಎಲ್ಲ ಇದಾಗುತ್ತೆ ಅಂತ, ಯಾಕಂದರೆ ಇಂಡಸ್ಟ್ರಿ ನನಗೆ ಗೊತ್ತಿರೋರು ತುಂಬ ಪರಿಚಯ ಇರೋರು, ಅವ್ರನ್ನ ಕರ್ಕೊಂಡ್ಬಂದು ನಿಮಗೆ ದರ್ಶನ ಮಾಡೋಣ, ಸರಿ ನಾನು ಮಾಡ್ಕೊಡ್ತೀನಿ ಅಂತ. ಬಟ್ ಈಗ ಆ್ಯಕ್ಚುಲಿ ಈಗ ನಡೆದಿದ್ದು ನಿಮಗೂ ಗೊತ್ತು, ಯಾಕಂದರೆ ಟೈಮೆಲ್ಲ ವೇಸ್ಟ್ ಆಗೋಯ್ತು. ಈ ಟೈಮಲ್ಲಿ ಮತ್ತೆ ಅವ್ರ ದುಡ್ಡನ್ನ ಇಟ್ಕೊಂಡ್ರೆ ಪಾಪ ಅವ್ರಿಗೆ ಇನ್ನೂ ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸರ್ ನಿಮ್ಮ ಕಮಿಟ್ಮೆಂಟ್ ತೀರಿಸ್ಕೊಳ್ಳಿ. ಸೊ ಮುಂದಕ್ಕೆ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಗ್ತಾ ಖಂಡಿತ ಮಾಡೋಣ ಅಂತ ಅಷ್ಟೇ. ಆಮೇಲೆ ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ, ಯಾಕಂದರೆ ಅದು ನಮ್ಮ ಗುರುಗಳು ಹಾಗೆಯೇ ನನ್ನ ಪ್ರೀತಿಯ ಸ್ನೇಹಿತೆ, ಅದು ರಕ್ಷಿತನ ಆಸೆ ಅದು. ಸೊ ಇಲ್ಲ ಇಲ್ಲ ಮಾಡೇ ಮಾಡೋಣ. ಸೊ ಬಟ್ ಒಂದೇನಂದ್ರೆ ಕೆವಿಎನ್ ಪ್ರೊಡಕ್ಷನ್ಸ್ ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಪ್ರೊಡಕ್ಷನ್ ನಡೀತಾ ಇರ್ಬೇಕಾದ್ರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ, ಯಾಕಂದರೆ ನನ್ನ ಒಂದು ಅನಿಸಿಕೆ ಅಂತಂದರೆ ಯಾವ ನಿರ್ಮಾಪಕ ಆ್ಯಕ್ಚುಲಿ ಈಗ ಯಾವುದು ಪ್ರೊಡಕ್ಷನ್ ಇಲ್ಲದೇ ಸುಮ್ಮನೆ ಇದ್ದಾರೆ ಅಂಥವ್ರ ಜೊತೆ ಕೆಲಸ ಮಾಡೋದು. ಯಾಕಂದರೆ ಪ್ರೊಡಕ್ಷನ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತು, ಇವಾಗ ನಡೀತಾರ ಒಂದು ಇದರಲ್ಲಿ ಒಬ್ಬ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟದ್ರಿಂದ ಹಿಡಿದು ರಿಲೀಸ್ ಆಗೋ ತನಕ ಆತನ ಕೆಲಸ ತುಂಬ ಇದೆ, ಬರೀ ದುಡ್ಡೊಂದು ಒಂದ್ಸದೇ ಅಲ್ಲ. ಸೊ ಎಲ್ಲ ಇದರಲ್ಲೂ ಕೂಡ. ಸೊ ಆದ್ದರಿಂದ ಅಷ್ಟೇ, ಇನ್ನು ಅದು ಬಿಟ್ಟು ಇನ್ನೇನು ಆ ಥರದೇನಿಲ್ಲ. ಸೊ ಇದೊಂದು ನಾನು ಹೇಳ್ಬೇಕು. ಆಮೇಲೆ ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂತ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಏನಂತಾರೆ ಅದನ್ನು ತೀರ್ಸಕ್ಕೆ ನನ್ನ ಕೈಲಾಗಲ್ಲ. ಯಾಕಂದರೆ ನೀವು ಕೊಟ್ಟರಷ್ಟು ಪ್ರೀತಿ, ಆಮೇಲೆ ಪ್ರೀತಿಗಿಂತ ಹೆಚ್ಚಾಗಿ ಒಂದು ಸಪೋರ್ಟ್ ಅಂತ ಹೇಳ್ತಿರಲ್ಲ. ಇವಾಗ ಆ್ಯಕ್ಚುಲಿ ಸ್ವಲ್ಪ ಚಾರ್ಜ್ ಹಿಂಗೆ ತಿರ್ಗೋಗಿದೆ, ಬಟ್ ಆದರೂ ಇವತ್ತು ಹಿಂಗೆ ನಿಂತ್ಕೊಳ್ಳೋಕೆ ಹಿಂಗೆ ಸಪೋರ್ಟ್ ಕೊಡ್ತಾ ಇದ್ರಲ್ಲ. ಸೊ ಅದಕ್ಕೆ ನಾನಾಗಲಿ ನನ್ನನ್ನು ನಂಬ್ಕೊಂಡ್ರೆ ಎಲ್ಲರೂ ಕೂಡ ನಿಮ್ಗಳಿಗೆ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಮುಖಾಂತರ ನಾನು ಒಂದು ಮೂರು ಜನಕ್ಕೆ ತುಂಬಾ thanks ಹೇಳಬೇಕು, ಎಸ್ಪೆಷಲಿ ನಮ್ಮ ಹೀರೋ ಧನ್ವೀರ್ ಅವ್ರಿಗೆ. ಯಾಕಂದರೆ ಆತ ಪಾಪ ಯಾವಾಗಲೂ ಜೊತೆಲೇ ಇದ್ದು ನಮ್ಮೊಂದು ದೊಡ್ಡ ಬೆನ್ನೆಲುಬು, ಮಾರಲ್ ಸಪೋರ್ಟ್ ಆಗಿದ್ದು. ಸೊ ಧನ್ವೀರ್ ಅವ್ರಿಗೂ thanks. ಹಾಗೆಯೇ ನಮ್ಮ ಬುಲ್ಬುಲ್ ರಚಿತಾರಾಮ್ ಅವ್ರಿಗೂ ತುಂಬಾ thanks. ಹಾಗೆಯೇ ನನ್ನ ಪ್ರಾಣ ಸ್ನೇಹಿತೆಯಾದ ರಕ್ಷಿತಂಗೂ thanks. ಆಮೇಲೆಲ್ಲ ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ಧನ್ಯವಾದ ಅಂದರೂ ಕೂಡ ತಪ್ಪೇ ಅದು, ಯಾಕಂದ್ರೆ ತುಂಬ ಚಿಕ್ಕದು. ಆಮೇಲೆ ಇದೊಂದು ಹೇಳ್ಬೇಕು ಅನ್ಕೊಂಡೆ, ಏನೋ ದರ್ಶನ್ ಆ್ಯಕ್ಚುಲಿ ಬೇರೆ ಲ್ಯಾಂಗ್ವೇಜ್ಗೆ ಇಲ್ಲೇ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದೀರಾ, ಎಲ್ಲ ಮಾಡಿದ್ದೀರಾ, ಸುಮ್ಮನೆ ಎಲ್ಲಿಗೆ ಅಂತ ಹೋಗ್ಲಿ, ಸಾಯೋವರೆಗೆ ಇಲ್ಲೇನೆ, ಇಲ್ಲಿ ಬಿಟ್ಟು ಇನ್ನೆಲ್ಲೂ ನಾನು ಹೋಗಕ್ಕೆ ಆಗೋದು ಇಲ್ಲ. ಯಾಕಂದರೆ ಒಂದು ಈಸಿ ಆಗಿದ್ದನ್ನು ಹೇಳ್ತೀನಿ, ಕಾವೇರಿ ಎಲ್ಲಿ ಹುಡ್ತಾಳೆ ಅಂತ ನಿಮಗೂ ತುಂಬ ಚೆನ್ನಾಗಿ ಗೊತ್ತು.
ಆ ಕೊಡಗಲ್ಲೇ ನಾನು ಹುಟ್ಟಿರೋದು. ಅವಳು ಅಲ್ಲಿ ಹುಡ್ತಾಳೆ ಕಾವೇರಿ, ಎಲ್ಲ ಕಡೆ ಹರ್ಕೊಂಡ್ ಬರ್ತಾಳೆ ಅವಳು. ನನ್ನ ಸೀಮಿತ ಇರೋದು ಬರೀ ಮೇಕೆದಾಟು ಅಷ್ಟೇ. ಅದರಿಂದ ಮುಂದಕ್ಕೆ ಅದು ಹೆಂಗಾರು ಹರ್ಕೊಂಡ್ರು ಅದಕ್ಕೊಂದು ಸಂಬಂಧ ಇಲ್ಲ ನನಗೆ. ಸೊ ಆ ಥರ ನಾನು ಯಾವಾಗ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೇನೆ, ಅದು ಕನ್ನಡ ಸಿನಿಮಾನೇ. ಡಬ್ಬಾಗೆಲ್ಲೇ ಹೋದ್ರು ಅದು ಬೇರೆ ಥರ ಅದಷ್ಟೇ. ಬಟ್ ನಾನು ಕನ್ನಡದಲ್ಲೇ ಇರೋದು, ಕನ್ನಡ ಸಿನಿಮಾನೇ ಮಾಡೋದು. ದಯವಿಟ್ಟು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು, ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಖಂಡಿತ ಈ ಬರ್ಡೇಗೆ ಯಾರು ಸಾಂಗ್ಗಳು ಮಾಡಿದ್ರು, ಸೊ ಅವರೆಲ್ಲರಿಗೂ thanks actually. ಎಲ್ಲ ಸಿಂಗರ್ಸ್ಗಾಗಲಿ, ಆಮೇಲೆ ಪ್ರೊಡಕ್ಷನ್ ಅವ್ರಿಗಾಗಲಿ, ಅವ್ರುಗಳಿಗೂ ತುಂಬ thanks. ತುಂಬ ಒಳ್ಳೆ ಸಾಂಗ್ಗಳು ಮಾಡಿದ್ರೆ. ಸೊ ಇಷ್ಟು ವರ್ಷ ಇರಲ್ಲ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕೆ ನನಗೂ ಆಗ್ತಾಯಿಲ್ಲ. ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು, ಏನು ಹೇಳಿದ್ರು ಅದು ಕಮ್ಮಿನೇ ಆಗ್ತದೆ. ನನ್ನ ಪದ ಏನು ಹೇಳಿದ್ರು ತುಂಬ ಕಮ್ಮಿ ಆಗ್ತದೆ. ಸೊ ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ. ಸೊ ಖಂಡಿತ, ಬಟ್ ಆದಷ್ಟು ಬೇಗ ನಿಮ್ಗಳಿಗೆ ಸಿಗ್ತೀನಿ ನಾನು, ಅದು ಯಾವಾಗ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ. ನೀವು ಹೆಂಗೆ ಆ್ಯಕ್ಚುಲಿ ದರ್ಶನ್ಗೆ ಹೋಗ್ಲಿ ಪಾಪ, ಆಯ್ತು ಸಲ ಬಿಟ್ಬಿಡೋಣ ಅಂತೇಳಿ.
ಸೊ ನೋಡಿದ್ರಲ್ಲ, ಸೆಕೆಂಡ್ ಬೈಟಲ್ಲಿ ದರ್ಶನ್ ಸರ್ ಏನು ಹೇಳಿದ್ದಾರೆ ಅಂತಂದ್ರೆ, ಆ ಒಂದು ಬೈಟನ್ನ ಮತ್ತೆ ಮುಂದುವರೆದ ಭಾಗದಲ್ಲಿ ಏನು ಮಾತಾಡಿದ್ದಾರೆ ಅಂತಂದ್ರೆ, ಅವರ ಮುಂದಿನ ಸಿನಿಮಾಗಳು ನೆಕ್ಸ್ಟ್ ದರ್ಶನ್ ಸರ್ ಸಿನಿಮಾಗಳನ್ನ ಮಾಡಲ್ಲ ಅಂತ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಾ ಇತ್ತು. ಇದಕ್ಕಿಂತ ಮುಂಚೆ ಒಂದು ವಾರಕ್ಕಿಂತ ಮುಂಚೆ ನನಗೆ ಈ ಮಾಹಿತಿ ಬಂದಿತ್ತು. ಆ್ಯಕ್ಚುಲಿ ಅವರು ಪ್ರೊಡ್ಯೂಸರ್ಸ್ಗೆ ಅಮೌಂಟನ್ನು ವಾಪಸ್ ಕೊಟ್ಟಿದ್ದಾರೆ, ಸೂರಪ್ಪ ಬಾಬಾ ಅವರನ್ನ ಕರೆಸಿ ಅವರ ಒಂದು ಪೇಮೆಂಟ್ ಏನಿದೆ ಅದನ್ನು ಅಡ್ವಾನ್ಸ್ ಏನಿದೆ ಅದನ್ನು ವಾಪಸ್ ಮಾಡಿದ್ದಾರೆ ಅಂತ ಬಂದಿತ್ತು. ಬಟ್ ನನಗೆ ದರ್ಶನ್ ಸರ್ ಕಂಡೀಷನ್ಸ್ ಇವಾಗ ಸ್ವಲ್ಪ ಕ್ರಿಟಿಕಲ್ ಇರೋದ್ರಿಂದ ಅದ್ರ ಬಗ್ಗೆ ನಾನು ಏನೋ ವಿಡಿಯೋ ಮಾಡೋದು, ಜನ ಅದನ್ನ ಏನೋ ತಗೊಳ್ಳೋದು, ತಪ್ಪಾಗಿ ಪೋರ್ಟ್ರೇ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಅದನ್ನು ವಿಡಿಯೋ ಮಾಡಿರಲಿಲ್ಲ. ಬಟ್ ಇವತ್ತಿನ ದಿನ ಅವರೇ ಅವ್ರ ಬಾಯಲ್ಲಿ ಹೇಳ್ಕೊಂಡಿದ್ದಕ್ಕೆ ಈ ಒಂದು ಮಾತನ್ನು ಆಡಬೇಕಾಗಿ ಬಂತು. ಹೌದು, ದರ್ಶನ್ ಸರ್ ನೆಕ್ಸ್ಟ್ ಸಿನಿಮಾ ಮಾಡಲ್ಲ ಅಂತೇನಿಲ್ಲ, ಮಾಡ್ತಾರೆ. ಆದರೆ ಅಡ್ವಾನ್ಸ್ ತಗೊಂಡಂಥ ಸಿನಿಮಾ ಏನಿತ್ತು ಅದನ್ನು ಒಂದು ಅಡ್ವಾನ್ಸ್ನ ರಿಟರ್ನ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಆ ಪ್ರೊಡ್ಯೂಸರ್ಸ್ಗೆ ಇರ್ತಕ್ಕಂಥ ಒಂದಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ಅದನ್ನು ದರ್ಶನ್ ಸರ್ ಕ್ಲಾರಿಟಿ ಕೊಟ್ಟರು, ನೀವು ಕೇಳಿಸ್ಕೊಂಡಿದ್ದೀರಾ ಅನ್ಕೊಂತೀನಿ. ಸೊ ಪ್ರೊಡ್ಯೂಸರ್ಸ್ಗೆ ಸಾಕಷ್ಟು ನೂರಾರು ಕಮಿಟ್ಮೆಂಟ್ಸ್ಗಳಿರುತ್ತೆ. ಸೊ ಹಾಗಾಗಿ ಅವರು ಆ ಒಂದು ಅಡ್ವಾನ್ಸನ್ನು ರಿಟರ್ನ್ ಮಾಡಿದ್ದಾರೆ. ಹಾಗಂತ ಅಲ್ಲಿಗೆ ಮುಗ್ದೋಯ್ತಾ ಇಲ್ಲ, ಮತ್ತೆ ಮುಂದೆ ಅವರ ಹೆಲ್ತ್ ರಿಕವರಿ ಆದಮೇಲೆ ಮತ್ತೆ ಸಿನಿಮಾ ಮಾಡ್ತಾರೆ ಅವರೊಟ್ಟಿಗೆ. ಆಮೇಲೆ ಪ್ರೇಮ್ ಅವ್ರ ಜೊತೆ ರಕ್ಷಿತಾ ಮ್ಯಾಮ್ ಅವರ ಒಂದು ಟೀಮ್ ಏನಿದೆ, ಆ ಒಂದು ಟೀಮ್ ಜೊತೆ ಪ್ರೇಮ್ ಸರ್ ಡೈರೆಕ್ಷನಲ್ಲಿ ಸಿನಿಮಾ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ತುಂಬ ಇಷ್ಟ. ಯಾಕೆ ಅಂತಂದರೆ ಆಫ್ಟರ್ ಕರಿಯಾ ಸಿನಿಮಾ ಇಲ್ಲಿ ಈಗ ಇವರ ಒಂದು ಸಿನಿಮಾ ನಾನೊಂದು ಈ ಲಾಂಗ್ ಗ್ಯಾಪ್ ಆದ್ಮೇಲೆ ನೋಡೋದಕ್ಕೆ ನಾನೊಬ್ಬ ಆ್ಯಸ್ ಎ ಅಭಿಮಾನಿಯಾಗಿ ಇವರಿಬ್ಬರ ಒಂದು ಕಾಂಬೋದಲ್ಲಿ ಬರ್ತಕ್ಕಂಥ ಸಿನಿಮಾಗೆ ಆ್ಯಸ್ ಎ ಅಭಿಮಾನಿಯಾಗಿ ನಾನು ಯಾವತ್ತೂ ನೋಡೋದಕ್ಕೆ ಕಾಯ್ತಾ ಇರ್ತೀನಿ. ಈ ಒಂದು ವಿಷಯದಲ್ಲಿ ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಇವತ್ತು ಈಗ ಈ ಕ್ಷಣಕ್ಕೆ ಆಗದೆ ಇರ್ಬೋದು, ಬಟ್ ಮುಂದೊಂದು ದಿನ ಹಾಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಅವರ ಒಂದು ಸಿನಿಮಾ ಅಂತ ತಗೊಳ್ಳೋದಾದ್ರೆ ಡೆವಿಲ್ ಸಿನಿಮಾನ ಅವ್ರು ಕಂಪ್ಲೀಟ್ ಮಾಡಿಕೊಡ್ತಾರಂತೆ. ಅದನ್ನ ಅವ್ರು ಈ ವಿಡಿಯೋದಲ್ಲಿ ಹೇಳದೇ ಇರ್ಬೋದು, ಬಟ್ ಇದಕ್ಕಿಂತ ಮುಂಚೆ ಒಂದು ಮಾಹಿತಿ ಬಂದಿತ್ತು. ಡೆವಿಲ್ ಸಿನಿಮಾದಲ್ಲಿ ಅವ್ರು ಇವಾಗ ಆದಷ್ಟು ತೊಡಗ್ತಾ ಇದ್ದಾರೆ. ಸೊ ಹಾಗಾಗಿ ಡೆವಿಲ್ ಸಿನಿಮಾ ಆದಷ್ಟು ಅವರ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ಒಂದು ಇಂಜೆಕ್ಷನ್ಸ್ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಆ ಸಿನಿಮಾನ ಮಾಡ್ತಾ ಇದ್ದಾರಂತೆ. ಇದಾದ ನಂತರ ಅವರು ಇನ್ನು ಪ್ರೊಡ್ಯೂಸರ್ಸ್ ವಿಷಯನ ಪಕ್ಕಕ್ಕೆ ತೆಗೆದಿಟ್ಟರೆ ಅಭಿಮಾನಿಗಳಿಗೆ ಒಂದು thanks ಅನ್ನು ಹೇಳಿದ್ರು. ಅದನ್ನ ನೀವೆಲ್ಲರೂ ಕೇಳಿಸ್ಕೊಂಡ್ರಿ. ದರ್ಶನ್ ಅವರ ಒಂದು ಗ್ರಾಫ್ ಅಥವಾ ಅವರ ಒಂದು ಏನಿದೆ ಅವರ ಒಂದು ಹೆಸರು ಅದು ಈ ರೀತಿ ಬೀಳೋದಕ್ಕೆ ಸಪೋರ್ಟಿವ್ ಆಗಿ ಅಭಿಮಾನಿಗಳು ಈ ರೀತಿ ನಿಂತ್ಕೊಂಡು ಈ ರೀತಿ ಸಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅಫ್ಕೋರ್ಸ್ ಅದಂತೂ ಸತ್ಯ. ಯಾಕೆ ಅಂತಂದ್ರೆ ಈ ಥರದೊಂದು ಇನ್ಸಿಡೆಂಟ್ ನಡೆದ ಮೇಲೆ ಇವಾಗಲೂ ಕೂಡ ದರ್ಶನ್ ಸರ್ನ ಯಾರಾದರೂ ಒಂದು ಸ್ವಲ್ಪ ಗುರುತಿಸ್ತಿದ್ದಾರೆ, ಒಂದು ಸ್ವಲ್ಪ ಗೌರವ ಕೊಡ್ತಾ ಇದ್ದಾರೆ ಅಂದರೆ ಗುರುತಿಸ್ತಿದ್ದಾರೆ ಅಂತಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ ಗೌರವ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ನಿಜವಾಗ್ಲೂ ಅವರೊಟ್ಟಿಗೆ ನಿಂತಂಥ ಒಂದು ಅಭಿಮಾನಿ ಬಳಗ, ಅದ್ರ ಜೊತೆಗೆ ಅವರ ಅಕ್ಕಪಕ್ಕದ ಒಂದು ಸ್ನೇಹಿತರ ಬಳಗ. ಸೊ ಅದಕ್ಕೆ ಅಫ್ಕೋರ್ಸ್ ಅವರು thanks ಹೇಳಿದ್ರು. ತುಂಬ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಈ ಥರದೊಂದು ಸಂಕಟ ಬಂದಾಗ ಅವರ ಅಭಿಮಾನಿಗಳು ಅವರ ಜೊತೆಗೆ ಇದ್ದಿದ್ದು, ಅದನ್ನು ಅವರು ದರ್ಶನ್ ಸರ್ ಅವರ ಬಾಯಲ್ಲೇ ಅವರೆಲ್ಲರಿಗೂ thanks ಹೇಳಿದ್ದಾರೆ, ಅಭಿಮಾನಿಗಳಿಗೆ thanks ಹೇಳಿದ್ದಾರೆ. ಅದಾದಮೇಲೆ ಸ್ಪೆಷಲ್ ಆಗಿ ರಕ್ಷಿತಾ ಪ್ರೇಮ್ ಅವರಿಗೆ ಮತ್ತೆ ರಚಿತಾ ರಾಮ್ ಅವರಿಗೆ, ಆಮೇಲೆ ಅವರ ಒಂದು ಹೆಲ್ತ್ ಇಶ್ಯೂಸ್ ಆದಾಗ ಅವರೊಟ್ಟಿಗೆ ಇದ್ದಂಥ ಧನ್ವೀರ್ ಅವರಿಗೆ ಅವರು ದರ್ಶನ್ ಸರ್ ಶಿಷ್ಯ ಅಂತಲೇ ಹೇಳ್ಬೋದು ಧನ್ವೀರ್ ಅವರಿಗೆ ಅವರು ಥ್ಯಾಂಕ್ಸನ್ನು ಹೇಳಿದ್ದಾರೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಆಯಿತು. ಅದಾದ ಮೇಲೆ ದರ್ಶನ್ ಸರ್ ಬೇರೆ ಲ್ಯಾಂಗ್ವೇಜಲ್ಲಿ ಹೋಗ್ತಾರಾ ಹೋಗಲ್ವಾ ಅಂತ ಸಾಕಷ್ಟು ಜನಕ್ಕೆ ಡೌಟ್ ಇತ್ತು. ಅವ್ರು ಹೋಗಲ್ಲ ಅಂತ ಅವರು ಈ ವಿಡಿಯೋದಲ್ಲೇ ಕ್ಲಾರಿಟಿ ಕೊಟ್ಟರು. ಅದನ್ನು ಕೂಡ ನೀವು ನೋಡಿದ್ರಿ. ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಅದನ್ನು ಹೇಳೋ ಅವಶ್ಯಕತೆ ಇಲ್ಲ, ಕರ್ನಾಟಕದಲ್ಲೇ ಒಬ್ಬ ನಟ ಇರ್ತಾರೆ ಅಂದರೆ ನನಗೂ ಕೂಡ ಖುಷಿನೇ. ಅದಾದ ಮೇಲೆ ನೆಕ್ಸ್ಟ್ ಅವರು ಕಾವೇರಿನ ಎಕ್ಸಾಂಪಲ್ ಕೊಟ್ಟು ತುಂಬಾ ಇಷ್ಟ ಆಯಿತು. ಕಾವೇರಿ ಹುಟ್ಟೋದು ಇಲ್ಲೇನೆ, ಅದಾದಮೇಲೆ ಮೇಕೆದಾಟುವರೆಗೂ ಹೋಗುತ್ತೆ, ಅದಾದಮೇಲೆ ಅದು ಎಲ್ಲಿಗಾದ್ರೂ ಹೋಗಲಿ, ಅದು ನಮ್ಮ ಕೈಯಲ್ಲಿಲ್ಲ ಅಂತ. ಅದರ ಅರ್ಥ ಬಂದ್ಬಿಟ್ಟು ನಾವು ಸಿನಿಮಾ ಮಾಡೋದಿಲ್ಲೇನೆ, ಅದಾದಮೇಲೆ ಸಿನಿಮಾ ಹೆಸರು ಮಾಡ್ತಾ ಹೆಸರು ಮಾಡ್ತಾ ಬೇರೆ ರಾಜ್ಯಕ್ಕೆ ಹೋಯ್ತು ಅಂದರೆ ಅದು ನಮ್ಮ ಕೀರ್ತಿ ಆಗುತ್ತೆ. ಅದಕ್ಕೂ ನಮಗೂ ಏನು ಸಂಬಂಧ ಇರಲ್ಲ, ಅದು ನಮ್ಮ ಒಂದು ಕೀರ್ತಿ, ನಮ್ಮ ಸಕ್ಸಸ್ ಅಕೌಂಟಿಗೆ ಸೇರ್ಕೊಳ್ಳುತ್ತೆ ಹೊರತು ಹಾಗಂತ ನಾವು ಬಾರ್ಡರ್ ದಾಟಿ ಹೊರಗಡೆ ಹೋಗಲ್ಲ ಅಂತ ಅವರ ಒಂದು ಮಾತಿನ ಅರ್ಥ ಆಗಿತ್ತು. ಇದಿಷ್ಟು ಈ ಸೆಕೆಂಡ್ ಬೈಟ್ಸ್ನ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿತ್ತು. ಓವರ್ ಆಲ್ ಆ ಒಂದು ವಿಡಿಯೋ ಮಾಡಿದಂಥ ಉದ್ದೇಶ ಬಂದು ದರ್ಶನ್ ಸರ್ ಫ್ಯಾನ್ಸ್ಗಳಿಗೆ ಸಾರಿ ಕೇಳೋ ಉದ್ದೇಶಕ್ಕೆ. ಆ ಒಂದು ಸಾರಿ ಯಾವ ಒಂದು ವಿಷಯಕ್ಕೆ ಅಂತ ನೀವು ಅನ್ಕೊತಾ ಇದ್ದೀರಾ? ತುಂಬ ಜನ ತಪ್ಪು ಮಾಡಿರೋ ಉದ್ದೇಶಕ್ಕೆ ಅಂತ ಅನ್ಕೊಂತಾರೆ. ಸ್ವಲ್ಪ ಜನ ಬರ್ತ್ಡೇ ವಿಶಸ್ ನಾನು ನಿಮ್ಗಳಿಗೆ ಸಿಗೋಕ್ಕಾಗಲ್ಲ, ಈ ವರ್ಷದ ಒಂದು ಬರ್ತಡೇಗೆ ಸಿಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಸೊ ನಾನು ಆ ಒಂದು ವಿಡಿಯೋ ಅಬ್ಸರ್ವ್ ಮಾಡಿದಾಗ ನನಗೆ ಅನ್ಸಿದ್ದೇನು ಅಂತಂದರೆ, ಅವರ ಅಭಿಮಾನಿಗಳಿಗೆ ಅವರು ಎರಡೂ ರೀತಿಲಿ ಸಾರಿ ಕೇಳಿದ್ರು ಅಂತ ಅನಿಸ್ತು. ತುಂಬ ಖುಷಿ ಆಯಿತು ನನಗೆ. ಅವರು ಈ ರೀತಿ ಮಾತುಗಳನ್ನ ಹೇಳಿ ಅವರು ಅವರ ಒಂದು ವಯಸ್ಸಿಗೆ ಸರಿಯಾಗಿ ಮಾತಾಡಿ ಅವರ ಒಂದು ಅಭಿಮಾನಿಗಳಿಗೆ ಖುಷಿ ಕೊಟ್ಟರು. ಯಾಕೆ ಅಂತಂದರೆ ಅವರ ಅಭಿಮಾನಿಗಳು ಸಾಕಷ್ಟು ದಿನ ಮಾತಾಡಿಲ್ಲ ನಮ್ಮ ಬಾಸ್ ಅಂತಂದೇಳಿ ಬೇಜಾರಲ್ಲಿದ್ದರು. ಅವರ ಅಭಿಮಾನಿಗಳು ಬಂದು ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ಸ್ವಲ್ಪ ಜನ ಇದ್ದಾರೆ. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಆದಷ್ಟು ಬೇಗ ಅವರ ಒಂದು ಹೆಲ್ತ್ ಇಶ್ಯೂಸ್ ಏನಿದೆ ಆದಷ್ಟು ಬೇಗ ಸರಿಯಾಗಲಿ ಅಂತ. ಅವ್ರಿಗೆ ಏನೇ ಅಂದರೂ ಕೂಡ ಒಂದು ಆಪರೇಷನ್ ಆಗಲೇಬೇಕಂತೆ. ಆ ಒಂದು ಆಪರೇಷನ್ ಆದ ನಂತರ ಅದೊಂದು ಸ್ಪೈನಲ್ ಕಾರ್ಡ್ ಏನೋ ಒಂದು ಇಂಜುರಿ ಇದೆ ಅಂತೆ, ಸಮಥಿಂಗ್ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ. ಆ ಪ್ರಾಬ್ಲಮ್ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಒಂದು ದಯೆಯಿಂದ ಆದಷ್ಟು ಬೇಗ ಅವರು ಕ್ಯೂರ್ ಆಗಲಿ, ಒಳ್ಳೇದಾಗಲಿ, ಆದಷ್ಟು ಬೇಗ ಅವರು ಗುಣಮುಖರಾಗಿ ಬರಲಿ, ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಡುವಂಥ ಮತ್ತಷ್ಟು ಸಿನಿಮಾಗಳನ್ನ ಅವರು ಮಾಡಲಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊತೀನಿ. ಯಾರಿಗಾದರೂ ನಾನು ಈ ಒಂದು ವಿಡಿಯೋ ಮಾಡಿದ್ದು ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಆ ಒಂದು ವಿಡಿಯೋ ನೋಡಿದಾಗ ನನಗೆ ತುಂಬ ಬೇಜಾರಾಯಿತು. ಸ್ವಲ್ಪ ಅವರ ಒಂದು ಹೆಲ್ತ್ ಇಶ್ಯೂಸ್ ಆಗಿದ್ದು ನೋಡಿ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ವಿಡಿಯೋ ಮಾಡಲೇಬೇಕಾಗಿ ಬಂತು. ನನ್ನ ಒಂದು ಉದ್ದೇಶ ತಪ್ಪಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾರಿಗಾದ್ರೂ ಹರ್ಟ್ ಆಗಿದ್ದರೆ ಈ ಒಂದು ವಿಡಿಯೋ ಮೂಲಕ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ಕೊಡೋದಕ್ಕೆ ಬಂದಂಥ ಮಾಹಿತಿ. ದಯವಿಟ್ಟು ಯಾರ್ಯಾರು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.